ಗದಗ ಜಿಲ್ಲಾ ನ್ಯಾಯಾಲಯದಲ್ಲಿ ಜರುಗಿದ ರಾಷ್ಟೀಯ ಲೋಕ ಅದಾಲತ್ ಹಲವು ಅಪರೂಪದ ಘಟನೆಗಳಿಗೆ ಸಾಕ್ಷಿಯಾಗಿದೆ. ಸುಪ್ರೀಂ ಕೋರ್ಟ್ನಲ್ಲಿ ದಾಖಲಾಗಿದ್ದ ಚೆಕ್ ಬೌನ್ಸ್ ಪ್ರಕರಣವೊಂದು ಜಿಲ್ಲಾ ಕೋರ್ಟ್ನಲ್ಲಿ ಅಂತ್ಯವಾದರೆ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ ನಾಲ್ಕು ಜೋಡಿಗಳು ರಾಜಿ ಸಂಧಾನ ಮೂಲಕ ಮತ್ತೆ ಒಂದಾಗಿವೆ. ಕೌಟುಂಬಿಕ ಕಲಹ, ಪರಸ್ಪರ ಮನಸ್ತಾಪ, ಕೌಟುಂಬಿಕ ಸಮಸ್ಯೆಗಳಿಂದಾಗಿ ಈ ಜೋಡಿಗಳು ನ್ಯಾಯಾಲಯದ ಮೆಟ್ಟಿಲನ್ನ ಏರಿದ್ವು. ಆದರೆ ಇದೀಗ ಪರಸ್ಪರ ಮನಸ್ತಾಪ ಬಿಟ್ಟು ಆ ಜೋಡಿಗಳು ಒಂದಾಗಿದ್ದು ನ್ಯಾಯಾಧೀಶರ ಸಮ್ಮುಖದಲ್ಲಿ ಪರಸ್ಪರ ಹಾರ ಬದಲಾಯಿಸಿಕೊಂಡು ಸಿಹಿ ತಿನ್ನಿಸುವ ಮೂಲಕ ಮತ್ತೆ ಒಂದಾಗಿದ್ದಾರೆ. ಈ ಜೋಡಿಗಳಿಗೆ ನ್ಯಾಯಾಧೀಶರು ಪುಷ್ಪ ಹಾಕುವ ಮೂಲಕ ಪರಸ್ಪರ ಮನಸ್ತಾಪವಿಲ್ಲದೆ ಕಹಿ ಘಟನೆಗಳನ್ನ ಮರೆತು ಒಂದಾಗಿ ಬಾಳುವಂತೆ ತಿಳಿಸಿದರು. ಜೊತೆಗೆ ಇನ್ನು ಮುಂದೆ ಕೋರ್ಟ್ ಮೆಟ್ಟಿಲೇರದಂತೆ ಬುದ್ಧಿವಾದ ಹೇಳಿದರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ Ashok Hugar, N K S T V four news, Gadag.
ಮತ್ತು ಸಂಧಾನಕಾರರು ಸೇರಿ ಒಂದು ರಾಜಿಗೆ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾವು ಈ ಕೌಟುಂಬಿಕ ಕೌಟುಂಬಿಕ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂತೇವೆ. ಅದರಲ್ಲಿ ವಿಶೇಷವಾಗಿ ಈ ದಿನ ಒಂದು ಜೋಡಿ ಅವರು ಮ್ಯೂಚುವಲ್ ಕನ್ಸೆಂಟ್ ಮೂಲಕ ಅವರು ಇರುತ್ತೆ, ಅದನ್ನು ನಾವು ಮರಿಬೇಕು, ಮುಂದೆ ಹೋಗ್ಬೇಕು. ಮುಂದೆ ನಾವು ನಮ್ಮ ನಮ್ಮ ಜೀವನ ನಾವು ನೋಡ್ಕೋಬೇಕಾಗುತ್ತೆ, ನಮ್ಮ ಮಕ್ಕಳ ಜೀವನ ನೋಡ್ಕೋಬೇಕಾಗುತ್ತೆ. ನಾವು ಹಿಂದಿನ ಜಾಗ ಬಿಡಬೇಕಾಗಿರುತ್ತೆ. ನಾವು ಹೊಂದಾಣಿಕೆಯಿಂದನೇ ಹೋಗ್ಬೇಕು, ಹಿಂದಿನ ಕೈಘಟನೆ ಮರಿಬೇಕು. ನೀವು ಯಾವುದೋ ಒಂದು ಕ್ಷಣದಲ್ಲಿ ಮಾಡಿದ ತಪ್ಪಿನಿಂದ ಈ ಕೋರ್ಟಿಗೆ ಬಂದಿದ್ದೀರಿ ನೀವು. ಮುಂದೆ ನೀವು ಅರ್ಥ ಮಾಡ್ಕೊಂಡು, ಒಬ್ರಿಗೊಬ್ರು ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಆ ಜೀವನ ನಡೆಸಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ.
ನಮ್ಮ ಜಿಲ್ಲೆಯ ಪ್ರಧಾನ ಜಿಲ್ಲಾ ಮತ್ತು ನ್ಯಾಯಾಧೀಶರಾದ ಬಸವರಾಜ ಸಾಹೇಬ್ರೆ, ಮುಂದುವರಿಸಲು ಕಾತರರಾಗಿರುವಂತಹ ನಾಲ್ಕು ಜೋಡಿಗಳೇ ಹಾಗೂ ಇಲ್ಲಿ ಸೇರಿದಂತಹ ಪತ್ರಕರ್ತರೇ, ಈ ಕೌಟುಂಬಿಕ ಸಮಸ್ಯೆ ಅಂತ ಹೆಂಗಿರ್ತಂದ್ರೆ ಒಳಗೆ ಕೆಲವೊಂದು ಸಮಸ್ಯೆಗಳು ಬರ್ತಾವೆ. ಅವನ್ನ ಆಗಾಗ ಅವನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಪಳ್ಳಿ ಇಡದೆ ಗಂಡ ಹೆಂಡತಿದು ಒಂದು ಕೇಸ್ ಬಂದಿತ್ತು. ಕೇಸ್ನಲ್ಲಿ ಜಗಳ ಏನಂದ್ರೆ ಏನ್ ದೊಡ್ಡ ಜಗಳ ಅಲ್ಲ, ಏನಪ್ಪಾ ಅಂತಂದ್ರೆ ಪೇಸ್ಟನ್ನ ಬೆಳಿಗ್ಗೆ ಬೆಳಿಗ್ಗೆ ಎದ್ದೆ ಅದನ್ನ ಮಧ್ಯದಲ್ಲೇ ಇಲ್ಲ ಹಿಂದಿನಿಂದ ಒತ್ತಿ ಪೇಸ್ಟ್ ತಗೋತಿದ್ರು.